ದೀಪಿಕಾ ಆರ್ಯನ್ ಮೇಲೆ ಕೈ ಮಾಡೋಕ್ ಹೋದಾಗ ತನ್ ಕೈ ಒಬ್ರಲ್ಲ ಇಬ್ರು ತಡೆದಿರೋದು ಅಂತ ಅವಳಿಗನ್ನಿಸ್ತು. ಅಷ್ಟ್ರಲ್ಲಿ ಆರ್ಯ ಜೋರಾಗಿ ಕೂಲ್ ಡ್ಯಾಡಿ, ಮಮ್ಮಿ ಅಂತ ಜೋರಾಗಿ ಕೂಗ್ದ. ಇಂಚರ ಸಂಗಮ್ ಜೊತೆಲ್ ಬಂದಿದ್ ನೋಡಿ ಆರ್ಯನ್ಗೆ ಖುಷಿ ತಡ್ಕೊಳೋಕಾಗ್ಲಿಲ್ಲ. ತನ್ನಿಷ್ಟದ ವ್ಯಕ್ತಿಗಳಿಬ್ರು ತನ್ನನ್ನ ಸೇವ್ ಮಾಡೋಕ್ ಬಂದಿದ್ದಾರೆ ಅಂತ ಅವನು ಎಕ್ಸೈಟ್ ಆಗಿದ್ದ. ಆದ್ರೆ ಆರ್ಯ ಅಂದಿದ್ ಕೇಳಿ ದೀಪಿಕಾಗೆ ಶಾಕ್ ಹೊಡೆದಾಗಾಯ್ತು. ಇಂಚರ ಸಂಗಮ್ ಇಬ್ರನ್ನ ನೋಡ್ತಿದ್ದ ಹಾಗೆ ದೀಪಿಕಾ ತನ್ ಕೈ ಕೆಳಗಿಳ್ಸಿದ್ಲು. ದೀಪಿಕಾ ಹತ್ರ ಹೋಗ್ ನಿಂತ ಇಂಚರ, how dare you, ನನ್ ಮಗನ್ ಮೇಲೆ ಕೈ ಮಾಡ್ತಿದ್ಯಲ್ಲ ಅಂತ ಹೆಚ್ಚು ಕಮ್ಮಿ ಕಿರ್ಚೆ ಬಿಟ್ಲು. ತನ್ ಬಾಳು ಹಾಳ್ ಮಾಡಿದ್ ದೀಪಿಕಾ ಈಗ ತನ್ ಮಗಂಗೆ ಹೊಡಿಯೋಕ್ ಹೊರಟಿದ್ದನ್ನ ಸಹಿಸ್ಕೊಂಡಿರೋಕೆ ಅವಳಿಂದ ಆಗ್ಲಿಲ್ಲ. ಅವಳಿಗೆ ಈಗಿದ್ದಿದ್ದು ಒಂದೇ ಒಂದು ಹೋಪ್ ಅಂದ್ರೆ ಅದು ಆರ್ಯ ಮಾತ್ರ. ಆರ್ಯಂಗೆ ಒಂದ್ ಸ್ವಲ್ಪ ನೋವಾದ್ರೂ ಅವಳಿಂದ ಸಹಿಸೋಕಾಗ್ತಿರ್ಲಿಲ್ಲ. ಸಂಗಮ್ಗೂ ದೀಪಿಕಾ ಈ ಬಿಹೇವಿಯರ್ ಸಿಟ್ ತರಿಸ್ತು. ಅವನ್ ಕೋಪದಲ್ಲೇ, ಇಷ್ಟ್ ಪುಟ್ಟ ಹುಡ್ಗನ್ ಮೇಲೆ ಕೈ ಮಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ, ಅಂತ ಕೆಲ್ಸ ಅವನೇನ್ ಮಾಡ್ದ ಅಂತ ಕೇಳ್ದ. ಇವರಿಬ್ರು ಒಟ್ಟೊಟ್ಟಿಗೆ ತನ್ ಮೇಲೆ ಅಟ್ಯಾಕ್ ಮಾಡ್ತಿರೋದ್ ನೋಡಿ ದೀಪಿಕಾ ಭಯದಲ್ಲೇ ಸ್ವಲ್ಪ ಹಿಂದೆ ಸರದ್ಲು. ಹೋಗ್ ಹೋಗಿ ಇವ್ರ ಕೈನಲ್ಲೂ ನಾನ್ ಸಿಕ್ಕಾಕೊಂಡ್ನಲ್ಲ ಅಂತ ಅವಳಿಗೆ ಅನ್ನಿಸ್ತು. ಅಕ್ಕ, ನಿನ್ ಮಗ ಏನ್ ಮಾಡ್ದ ಅಂತ ನಿನಗ್ ಗೊತ್ತಾ ಅಂತಂದು ಸೋಫಾದ್ ಮೇಲ್ ಬಿದ್ದಿದ್ದ ಹೊಸ ಲೆಹೆಂಗಾದ ದುಪಟ್ಟಾನ ಇಂಚರಾಗ್ ತೋರ್ಸಿದ್ಲು. ನಾನ್ ಎಂಗೇಜ್ಮೆಂಟ್ಗೆ ಅಂತ ಇಷ್ಟಪಟ್ಟು ತಗೊಂಡಿದ್ದು ಅಷ್ಟೊಂದು ಎಕ್ಸ್ಪೆನ್ಸಿವ್ ಲೆಹೆಂಗಾ ದುಪಟ್ಟಾನ ನಿನ್ ಮಗ ಕತ್ತರ್ಸ್ ಹಾಕ್ಬಿಟ್ಟ. ನಾಳೆನೇ ನನ್ ಎಂಗೇಜ್ಮೆಂಟ್, ನನ್ ಡ್ರೆಸ್ ಗತಿ ಹೀಗಾಗಿದೆ ಅಂತಾನೆ ಕಣ್ಣಲ್ಲಿ ನೀರ್ ಬರ್ದೇ ಇದ್ರೂ ಅಳೋಕ್ ಶುರು ಮಾಡಿದ್ಲು. ಇಂಚರ ಸಂಗಮ್ ಎದುರು ತಾನ್ ಯಾವ ತಪ್ಪು ಮಾಡಿಲ್ಲ, ಆರ್ಯನಿಂದ್ಲೇ ಇಷ್ಟೆಲ್ಲ ಆಗಿದ್ದು ಅನ್ನೋದನ್ನ ಅವಳು ಪ್ರೂವ್ ಮಾಡ್ಲೇಬೇಕಿತ್ತು. ಆರ್ಯನ್ನ ಇವರಿಬ್ಬರು ತುಂಬಾನೇ ಇಷ್ಟಪಡ್ತಾರೆ. ತಾನ್ ಇಷ್ಟಾದ್ರೂ ನಾಟಕ ಮಾಡ್ತಿದ್ರೆ ನನಗೀಗ ಉಳಿಗಾಲ ಇಲ್ಲ ಅನ್ನೋದು ಅವಳಿಗೆ ಚೆನ್ನಾಗ್ ಗೊತ್ತಿತ್ತು. ಸಂಗಮ್ ದೀಪಿಕಾನ್ ಯಾವ ಮಾತನ್ನೂ ಕೇಳಿಸ್ಕೊಳ್ಳೋ ಕಂಡೀಷನ್ನಲ್ಲಿ ಇರ್ಲಿಲ್ಲ. ಅವನ್ ಜೋರಾಗಿ, ಶಟಪ್, ಜಸ್ಟ್ ಶಟಪ್, ಅವನಿನ್ನೂ 5 ವರ್ಷದ ಪುಟ್ಟ ಹುಡ್ಗ, ಅವನ್ಗೆಲ್ ಇದೆಲ್ಲ ಅರ್ಥ ಆಗತ್ತೆ? ಆದ್ರೆ ಇಷ್ಟು ವಯಸ್ಸಾಗಿರೋ ನಿನಗಾದ್ರೂ ಬುದ್ಧಿ ಬೇಡ್ವಾ? ಕೋಪದಲ್ಲೇ ಕೇಳ್ದ. ಸಂಗಮ್ಗೆ ತನ್ ಮಗನ್ ಮೇಲಿರೋ ಕನ್ಸನ್ ನೋಡಿ ಇಂಚರಾಗೆ ಒಂದ್ ಕ್ಷಣ ಮನ್ಸು ತುಂಬಿ ಬಂತು. ಆದ್ರೆ ತನ್ ಮಗ ಹೀಗ್ಯಾಕ್ ಮಾಡ್ದ ಅಂತಾನೂ ಬೇಜಾರಾಯ್ತು. ಆದ್ರೆ ಅವಳೀಗ ದೀಪಿಕಾ ಎದುರು ತೋರಿಸ್ಕೊಳ್ಳೋ ಹಾಗಿರ್ಲಿಲ್ಲ. ದೀಪಿಕಾ ಇದನ್ನೇ ಅಡ್ವಾಂಟೇಜ್ ಆಗಿ ಹೇಗ್ ಬಳಸ್ಕೋಬಹುದು ಅನ್ನೋದು ಇಂಚರಾಗ್ ಗೊತ್ತಿತ್ತು. ಸಂಗಮ್ ಅಷ್ಟಕ್ಕೆ ಸುಮ್ನಾಗ್ದೆ, ಏನ್ ಎಕ್ಸ್ಪೆನ್ಸಿವ್ ಅಂತಿದ್ಯಾ? ಹೌದು, ಆ ಲೆಹೆಂಗಾ ಬೆಲೆ ಎಷ್ಟಾಗತ್ ಹೇಳು, ಅದ್ರ 2 ಪಟ್ಟು ದುಡ್ಡು ನಾನ್ ನಿಂಗ್ ಕೊಡ್ತೀನಿ ಅಂತ ಸಿಟ್ಟಲ್ಲಂದ. ಅವನ್ ವಾಯ್ಸ್ ಕೋಪದಲ್ಲಿ ನಡುಗ್ತಿತ್ತು. ಸಂಗಮ್ ಈ ಅವತಾರ ನೋಡಿ ದೀಪಿಕಾ ನಡುಗ್ಬಿಟ್ಲು. ಇಲ್ಲ, ಹಾಗೇನಿಲ್ಲ, ಡ್ರೆಸ್ ಹಾಳಾಗಿದ್ ಬೇಜಾರಲ್ಲಿ ಸುಮ್ನೆ ನಾನ್ ಹಾಗೆ ಹೇಳ್ದೆ ಅಷ್ಟೆ ಅಂದ್ಲು ದೀಪಿಕಾ. ಈಗ ನಿಜವಾಗ್ಲೂ ಅವಳಿಗೆ ಅಳು ಬರೋ ಹಾಗಾಯ್ತು. ಇದನ್ನೆಲ್ಲ ನೋಡ್ತಿದ್ದ ಆರ್ಯನ್ ಎದೆ ಜೋರಾಗ್ ಬಡ್ಕೋತಿತ್ತು.
ಛೇ, ನನ್ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ. ಅದು ಹೋಗ್ಲಿ, ಈಗ ನಾನು ಈ ವಿಲನ್ ಆಂಟಿ ಕೈನಲ್ಲಿ ಸಿಕ್ಕಾಕೊಂಡ್ಬಿಡ್ತಿದ್ದೆ. ಮಮ್ಮಿ ಕೂಲ್ ಅಂಕಲ್ ಬಂದಿದ್ದಕ್ಕೆ ಬಚಾವಾದೆ. ಅದು ಬೇರೆ ಮಮ್ಮಿ ಕೂಲ್ ಅಂಕಲ್ ಇಬ್ರು ಒಟ್ಟಿಗೆ ಬಂದಿದ್ದಾರಂದ್ರೆ ಇಬ್ರು ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಕೂಲ್ ಅಂಕಲ್ 2 ದಿನದ ಮಟ್ಟಿಗೆ ನನ್ ಡ್ಯಾಡಿ ಆಗೋಕೆ ಒಪ್ಕೋಬೋದು, ಮಮ್ಮಿನೂ ಎಸ್ ಅನ್ಬೋದು. ಕೂಲ್ ಅಂಕಲ್ ಡ್ಯಾಡಿ ಆದ್ರೆ ಈ ವಿಲ್ಲನ್ ಆಂಟಿ ರೌಡಿ ಅಂಕಲ್ಗೆ ಮಮ್ಮಿ ಹೆದರ್ಕೋಬೇಕಾಗಿಲ್ಲ ಅಂತೆಲ್ಲ ಆರ್ಯನ್ ಮನ್ಸ್ನಲ್ಲಿ ಏನೇನೋ ಯೋಚನೆ ಮೂಡ್ತಿತ್ತು. ಸಂಗಮ್ ಕೋಪ ಇನ್ನೂ ತಣ್ಣಗಾಗಿರ್ಲಿಲ್ಲ. ಅವನು ಇಂಚರ ಕಡೆ ತಿರುಗಿ, ಇವತ್ತೇನೋ ಆರ್ಯ ನಾವಿಬ್ರು ಬಂದಿದ್ದಕ್ಕೆ ಬಚಾವಾದ, ನಾಳೆಯಿಂದ ಮಾತ್ರ ಅವನೊಬ್ಬೊಬ್ಬನ್ನೇ ಹೀಗೆಲ್ಲ ಬಿಡ್ಬೇಡ, ನಾನ್ ಹೇಳಿದ್ದು ನಿನಗೆ ಅರ್ಥ ಆಯ್ತು ಅನ್ಕೋತೀನಿ ಅಂತ ಡೈರೆಕ್ಟಾಗಿ ವಾರ್ನ್ ಮಾಡ್ದ. ಅವನ್ ಆಲ್ರೆಡಿ ಅಪ್ಪ ಅನ್ನೋ ನಾಟಕನ ಶುರು ಮಾಡ್ಕೊಂಡಿದ್ದ. ಇಷ್ಟೆಲ್ಲ ಹೇಳಿದ್ಮೇಲೆ ಸಂಗಮ್ಗೆ ತಾನ್ ಮಾತಾಡಿದ್ದು ಸ್ವಲ್ಪ ಜಾಸ್ತಿ ಆಯ್ತೇನೋ ಅನ್ನಿಸ್ತು. ಆದ್ರೆ ಆರ್ಯನ್ ಮೇಲೆ ದೀಪಿಕಾ ಕೈ ಎತ್ತಿದ್ ನೋಡ್ದಾಗ ಅವನಿಗೆ ತನ್ನನ್ ತಾನು ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ಲಿಲ್ಲ. ಹಾಗಾಗಿನೇ ಅವನ್ಗೆ ಗೊತ್ತಿಲ್ದಾಗೆ ಇಂಥ ಮಾತೆಲ್ಲ ಬಂದ್ಬಿಡ್ತು. ಆರ್ಯ ಸಂಗಮ್ಗೆ ಕಳ್ಸಿದ್ ವಾಯ್ಸ್ ಮೆಸೇಜಲ್ಲಿ ನೀವು ಬನ್ನಿ ಕೂಲ್ ಅಂಕಲ್ ಅಂದಿದ್ ಕೇಳಿ ಸಂಗಮ್ಗೆ ಈಗ್ಲೇ ಆರ್ಯನ್ನ ಮೀಟ್ ಮಾಡ್ಬೇಕು ಅಂತ ತುಂಬಾನೇ ಅನ್ಸೋದಕ್ ಶುರುವಾಗಿತ್ತು. ಅದು ಬೇರೆ ಆರ್ಯ ದೀಪಿಕಾ ಎಂಗೇಜ್ಮೆಂಟ್ ಡ್ರೆಸ್ಸನ್ನೇ ಕೆಡಿಸ್ಬಿಟ್ಟ ಅನ್ನೋದು ಗೊತ್ತಾದ್ಮೇಲೆ ದೀಪಿಕಾ ಇವನನ್ನ ಸುಮ್ನೆ ಬಿಡೋಳಲ್ಲ, ಈಗ ನಾನ್ ಹೋಗ್ದೇ ಇದ್ರೆ ಆರ್ಯಂಗೆ ತೊಂದ್ರೆ ಆಗೋದು ಗ್ಯಾರಂಟಿ, ಅವನ್ ಅಮ್ಮಂಗಂತೂ ಸಿಚುವೇಶನ್ ಹ್ಯಾಂಡಲ್ ಮಾಡೋಕ್ ಬರೋಲ್ಲ ಅಂತೆಲ್ಲ ಯೋಚನೆ ಮಾಡಿದ ಸಂಗಮ್ ಶೆಡ್ಯೂಲ್ ಆಗಿದ್ದ ಇಂಪಾರ್ಟೆಂಟ್ ಮೀಟಿಂಗ್ಸನ್ನೆಲ್ಲ ಕ್ಯಾನ್ಸಲ್ ಮಾಡಿ ತನ್ನ ಪ್ರೈವೇಟ್ ಹೆಲಿಕಾಪ್ಟರ್ ಹತ್ತಿ ಬೆಂಗಳೂರಿಂದ ಕೊಪ್ಪಕ್ಕೆ ಹೊರಟು ಬಂದಿದ್ದ. ಆರ್ಯ ಜಾನ್ಕಮ್ಮನತ್ರ ಕೇಳಿ ಮನೆ ಅಡ್ರೆಸ್ನ ಮೊದ್ಲೇ ವಾಟ್ಸ್ಆ್ಯಪ್ನಲ್ಲಿ ಕಳ್ಸಿದ್ದು ಈಗ ಹೆಲ್ಪ್ ಆಯ್ತು. ಮನೆ ಒಳಗಡೆ ಬರ್ತಿದ್ದ ಹಾಗೆ ದೀಪಿಕಾ ಆರ್ಯನ್ಗೆ ದಬಾಯಿಸ್ತಾ ಇದ್ದಿದ್ದು ಅವನ್ ಕಣ್ಣಿಗ್ ಬಿತ್ತು. ಅಷ್ಟೊತ್ತಿಗೆ ಇಂಚರಾನು ಫ್ರೆಂಡ್ ಮನೆಗೆ ಹೋದವಳು ರಿಟರ್ನ್ ಬಂದಿದ್ಲು. ಸಂಗಮ್ ಇಂಚರ ಇಬ್ರೂನು ಒಟ್ಟಿಗೆ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ರು. ಸಂಗಮ್ ಆರ್ಯನ್ ವಹಿಸ್ಕೊಂಡು ಇಷ್ಟೊಂದು ಮಾತಾಡ್ತಿದ್ದಿದ್ ಕೇಳಿ ದೀಪಿಕಾಗೆ ನಿಂತ ನೆಲಾನೇ ಅಲ್ಲಾಡ್ತಿದ್ದ ಹಾಗನ್ನಿಸ್ತು. ಅವಳು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ಈಗ ಆರ್ಯನ್ ಸಪೋರ್ಟ್ಗೆ ಇಂಚರ ಅಷ್ಟೇ ಅಲ್ಲ, ಅವನ್ ಅಪ್ಪ ಕೂಡ ಇದ್ದಾನೆ. ಸಂಗಮ್ ಮಾಡ್ತಿರೋದ್ ನೋಡಿದ್ರೆ ಇಂಚರ ಅವನನ್ನ ಮದ್ವೆ ಆಗಿದ್ದಾಳೆ ಅನ್ನೋದು ಕನ್ಫರ್ಮ್. ಆರ್ಯ ಏರ್ಪೋರ್ಟ್ನಲ್ಲಿ ಸಂಗಮ್ನ ಡ್ಯಾಡಿ ಅಂತ ಕರೆದಾಗ ಯಾಕೋ ಅವರಿಬ್ರು ನಾಟಕ ಆಡ್ತಿದಾರೇನೋ ಅನ್ನೋ ಡೌಟ್ ಇತ್ತು. ಈಗ ಕ್ಲಿಯರ್ ಆಯ್ತು, ಆರ್ಯಂಗೋಸ್ಕರ ಸಂಗಮ್ ಏನ್ ಮಾಡೋಕು ರೆಡಿ ಇದ್ದಾನೆ. ಈಗ ನಾನು ಸಂಗಮ್ ಇಂಚರಾನ್ ಕೈಗೆ ಸಿಕ್ಕಾಕೊಂಡ್ರೆ ನನ್ ಗತಿ ಅಷ್ಟೇ. ಫಸ್ಟ್ ನಾನು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು ಅಂತ ಯೋಚನೆ ಮಾಡಿದ ದೀಪಿಕಾ ಮೆತ್ತಗೆ ಅಲ್ಲಿಂದ ಜಾರ್ಕೊಳ್ಳೋದಕ್ಕೆ ನೋಡಿದ್ಲು. ಅವಳೇ ಕೈ ಮುಗಿತಾ, ದಯವಿಟ್ಟು ನನ್ನ ಕ್ಷಮಿಸಿ, ನಂದೇ ತಪ್ಪು. ಎಂಗೇಜ್ಮೆಂಟ್ಗೆ ಅಂತ ರೆಡಿ ಮಾಡ್ಸಿದ್ ಕಾಸ್ಟ್ಲಿ ಡ್ರೆಸ್ ಹಾಳಾಗ್ಬಿಡ್ತಲ್ಲ ಅಂತ ಸಿಟ್ ಬಂದ್ಬಿಡ್ತು. ಅದೇ ಕೋಪದಲ್ಲಿ ಏನೇನೋ ಮಾತಾಡ್ಬಿಟ್ಟೆ. ನಾನೇ ಓವರ್ ರಿಯಾಕ್ಟ್ ಮಾಡಿದ್ನೋ ಏನೋ. ಇನ್ಮೇಲೆ ಹೀಗಾಗಕ್ ಬಿಡಲ್ಲ, ನಾನೇ ಕೇರ್ಫುಲ್ ಆಗಿರ್ತೀನಿ ಅಂತ ದೀಪಿಕಾ ಎಲ್ಲ ತಪ್ಪನ್ನು ತನ್ಮೇಲೆ ಹಾಕೊಂಡ್ಲು. ಪಾಪದ್ ಹುಡ್ಗಿ ಕ್ಷಮೆ ಕೇಳ್ತಿದ್ದಾಳೇನೋ ಅನ್ನೋ ಹಾಗೆ ಅವಳ ಬಿಹೇವಿಯರ್ ಇತ್ತು. ಇಂಚರ ದೀಪಿಕಾನೆದುರಿಗೆ ಆರ್ಯನ್ ವಹಿಸ್ಕೊಂಡ್ ಮಾತಾಡಿದ್ರು ಇದ್ರಲ್ಲಿ ಆರ್ಯಂದೇ ತಪ್ಪು ಅಂತ ಅವಳಿಗನ್ಸಿತ್ತು. ಆದ್ರೆ ತಪ್ಪು ಮಾಡಿರೋ ದೀಪಿಕಾ ಪುಟ್ಟ ಹುಡ್ಗನ್ ಮೇಲೆ ಕೈ ಮಾಡೋಕ್ ಹೊರಟಿದ್ ಮಾತ್ರ ಅವಳಿಗೆ ಹಿಡಿಸ್ಲಿಲ್ಲ. ಇಂಚರ ಆರ್ಯಂಗೆ, ಹೋಗಿ ಆಂಟಿ ಹತ್ರ ಸಾರಿ ಕೇಳು ಅಂದ್ಲು. ಆರ್ಯ ಮನಸ್ಸಿಲ್ಲದ್ ಮನಸ್ಸಿನಿಂದ ತಲೆ ತಗ್ಸಿನೇ ಸಾರಿ ಆಂಟಿ ಅಂದ. ದೀಪಿಕಾ ಸೋಫಾದ್ ಮೇಲ್ ಹಾಕಿದ್ದ ಡ್ರೆಸ್ಸಸ್ ಎಲ್ಲ ಎತ್ಕೊಂಡು ಅಲ್ಲಿಂದ ಹೊರಟೋದ್ಲು. ಛೇ, ನನ್ ಡ್ರೆಸ್ ಹಾಳಾಗಿದ್ದಲ್ದೆ ಇವರಿಬ್ರ ಕೈನಲ್ಲಿ ಸಿಕ್ಕಾಕೊಂಡು ಒದ್ದಾಡೋ ಹಾಗಾಯ್ತು. ಈಗ ನಾನು ಎಂಗೇಜ್ಮೆಂಟ್ಗೆ ಬೇರೆ ಹೊಸ ಡ್ರೆಸ್ಸು ಸ್ಟಿಚ್ ಮಾಡಿಸ್ಕೋಬೇಕು. ದುಪ್ಪಟ್ಟಾನೇ ಇಲ್ದೆ ಆ ಡ್ರೆಸ್ ಹೇಗ್ ಹಾಕ್ಕೊಳ್ಳೋದು? ಅದು ನಂದೇ ಎಂಗೇಜ್ಮೆಂಟ್ ಆಗಿರುವಾಗ. ಇನ್ ಜಾಸ್ತಿ ಟೈಮ್ ಇಲ್ಲ, ಡಿಸೈನರ್ ಹತ್ರ ಈಗ್ಲೇ ಹೋಗ್ಬಿಟ್ ಬರ್ಬೇಕು ಅಂತ ಮುಂದೇನ್ ಮಾಡೋದು ಅಂತ ಡಿಸೈಡ್ ಮಾಡಿದ್ಲು. ದೀಪಿಕಾ ಮನಸ್ಸಲ್ಲಿ ಸಂಗಮ್ ಇಂಚರ ಮೇಲೆ ಸಿಟ್ ಕುದೀತಾ ಇತ್ತು. ಆದ್ರೆ ಅವಳ ಪ್ರಯಾರಿಟಿ ಈಗ ತನ್ನ ಎಂಗೇಜ್ಮೆಂಟ್ಗೆ ರೆಡಿ ಆಗೋದಾಗಿತ್ತು. ಹಾಗಂತ ಇವರಿಬ್ರನ್ ಮಾತ್ರ ನಾನು ಸುಮ್ನೆ ಬಿಡಲ್ಲ. ಪಪ್ಪಾಗೆ ಇದನ್ನೆಲ್ಲ ಹೇಳ್ಬಿಡ್ಬೇಕು. ಪಪ್ಪಾಗೆ ಇಂಚರ ಹೆಸರು ಕೇಳಿದ್ರೇನೆ ಆಗಲ್ಲ. ಅವಳ ನೆರಳು ಕೂಡ ಹತ್ರ ಬರೋದನ್ನ ಅವರು ಇಷ್ಟಪಡಲ್ಲ. ಈಗ ಇಂಚರಾಗ್ ಮದ್ವೆ ಆಗಿದೆ ಅನ್ನೋದು ಗೊತ್ತಾದ್ರೆ ಈಗಾಗ್ಲೇ ಅವ್ರಿಗಿರೋ ಕೋಪಕ್ಕೆ ಮತ್ತಷ್ಟು ತುಪ್ಪ ಸುರಿದಾಗತ್ತೆ. ನನಗೂ ಅದೇ ತಾನೇ ಬೇಕಾಗಿರೋದು. ಈಗಾಗಿರೋದು ಒಂದ್ ಲೆಕ್ಕದಲ್ಲಿ ನನಗೆ ಅಡ್ವಾಂಟೇಜೇ. ಅದನ್ನ ಈಗ ನಾನ್ ನನಗ್ ಬೇಕಾದ ಹಾಗೆ ಚೇಂಜ್ ಮಾಡ್ಕೋಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಅವಳ ಮುಖದಲ್ಲಿ ಒಂದು ನಗು ಮೂಡ್ತು. ನೋಡ್ತಾ ಇರು ಇಂಚರ, ನಿನ್ ಮಗ ಈಗ ನನಗ್ ಕೊಟ್ಟಿದ್ದ ತೊಂದ್ರೆಗೆ ತಕ್ಕ ಶಾಸ್ತಿ ಅನುಭವಿಸೋ ಹಾಗೆ ನಾನ್ ಮಾಡ್ತೀನಿ. ನೀವಿಬ್ರು ಅಮ್ಮ ಮಗ ನಾನ್ ಬೀಸಿದ ಬಲೇಲಿ ಸಿಕ್ಕಾಕೊಂಡು ವಿಲವಿಲ ಅಂತ ಒದ್ದಾಡೋದು ನೋಡೋಕೆ ನಾನ್ ಕಾಯ್ತಾ ಇದ್ದೀನಿ ಅಂತ ಮನಸ್ನಲ್ಲೇ ದೀಪಿಕಾ ಬೇರೇನೋ ಸ್ಕೆಚ್ ಹಾಕೋತಿದ್ಲು. ಅದೇ ಕೋಪದಲ್ಲಿ ಕಾಲ್ ನೆಲಕ್ಕೊದ್ದು ಅಲ್ಲಿಂದ ಹೊರಟೋದ್ಲು. ದೀಪಿಕಾ ಆಚೆ ಹೋದ ತಕ್ಷಣ ಇಂಚರ ಆರ್ಯನ್ ಕೈ ಹಿಡ್ಕೊಂಡು, ನೀನ್ ಯಾಕೆ ಅವಳ ಜೊತೆ ಹಾಗೆ ಬಿಹೇವ್ ಮಾಡ್ದೆ? ಅವಳ ದುಪ್ಪಟ್ಟ ಯಾಕೆ ಕತ್ತರಿಸ್ದೆ? ಅದ್ರಿಂದ ನಿನಗೇನ್ ಸಿಕ್ತು? ಇಂಥ ಕೆಟ್ಟ ಬುದ್ಧಿ ನಿನಗ್ ಯಾಕೆ ಬಂತು ಅಂತ ರೇಗಿದ್ಲು. ಆರ್ಯ ಹೀಗ್ ಮಾಡ್ಬೋದು ಅಂತ ಅವಳ ಕನಸ್ ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅವನ ಈ ಬಿಹೇವಿಯರ್ ಅವಳಿಂದ ಡೈಜೆಸ್ಟ್ ಮಾಡ್ಕೊಳ್ಳೋಕಾಗ್ಲಿಲ್ಲ. ಅಷ್ಟೊಂದು ಒಬೀಡಿಯಂಟ್ ಹುಡ್ಗ ಆರ್ಯ, ವಯಸ್ಸಿಗ್ ಮೀರಿದ ಬುದ್ಧಿವಂತಿಕೆ ಅವನದ್ದು. ಅಂಥದ್ರಲ್ಲಿ ಈ ರೀತಿ ಇನ್ನೊಬ್ರಿಗೆ ಯಾಕೆ ತೊಂದರೆ ಕೊಟ್ಟ? ಅವಳಿಗಂತೂ ಒಂದೂ ಅರ್ಥ ಆಗ್ಲಿಲ್ಲ.
ಅದಲ್ಲದೆ ಇಂಚರ ಯಾವತ್ತೂ ಆರ್ಯನ್ ಮೇಲೆ ರೇಗಾಡ್ದವಳೇ ಅಲ್ಲ. ಇಲ್ಲಿವರೆಗೆ ಅಪ್ಪ ಅಮ್ಮ ಎರಡೂ ತಾನೇ ಆಗಿ ಮಗನ್ನ ಕಣ್ಣಲ್ ಕಣ್ಣಿಟ್ ಸಾಕಿದ್ಲು. ಆರ್ಯನ್ಗೆ ತನ್ನ ಅಮ್ಮನ್ ಹತ್ರ ಮುದ್ ಮಾಡಿಸ್ಕೊಂಡು ಗೊತ್ತಿತ್ತೇ ಹೊರತು ಅವಳು ಜೋರಾಗಿ ದನಿ ಎತ್ತಿ ಬೈದಿದ್ ಮಾತ್ರ ಅವನ್ ಯಾವತ್ತೂ ನೋಡೇ ಇರ್ಲಿಲ್ಲ. ಇಂಚರ ಆರ್ಯನ್ ಮೇಲೆ ರೇಗಿದ್ದಕ್ಕೆ ಇನ್ನೊಂದ್ ಕಾರಣನೂ ಇತ್ತು. ಇಂಥ ಇನ್ಸಿಡೆಂಟ್ನಿಂದ ಅವನ್ ಮೆಂಟಲ್ ಹೆಲ್ತ್ಗೆ ಅಫೆಕ್ಟ್ ಆಗೋದು ಅವಳಿಗೆ ಒಂಚೂರೂ ಇಷ್ಟ ಇರ್ಲಿಲ್ಲ. ನಾನ್ ಈ ಮನೇಲಿ ಇಲ್ದೇ ಇದ್ದಾಗ ಆರ್ಯಂಗೇನಾದ್ರೂ ಆದ್ರೆ ಅನ್ನೋ ಭಯಾನೂ ಅವಳನ್ ಕಾಡೋಕೆ ಶುರುವಾಯ್ತು. ಇಂಚರ ಕೇಳಿದ ಪ್ರಶ್ನೆಗೆ ಇಮಿಡಿಯೇಟ್ ಆಗಿ ಏನ್ ಆನ್ಸರ್ ಮಾಡ್ಬೇಕು ಅಂತಾನೆ ಆರ್ಯಂಗ್ ತಿಳಿಲಿಲ್ಲ. ಅವನು, ನಿನ್ ಕ್ವೆಶ್ಚನ್ಗೆಲ್ಲ ಅಜ್ಜಮ್ಮನೇ ಆನ್ಸರ್ ಮಾಡ್ತಾರೆ, ನಾನು ಈಗ್ಲೇ ಅವ್ರನ್ನ ಕರ್ಕೊಂಡ್ ಬರ್ತೀನಿ, ಕೂಲ್ ಅಂಕಲ್ಗೂ ಅಜ್ಜಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತಂದು ಇಂಚರಾನ್ ಕೆನ್ನೆ ಮೇಲೆ ಒಂದ್ ಕಿಸ್ ಕೊಟ್ಟು ರಿಪ್ಲೈಗೂ ಕಾಯ್ದೆ ಜಾನ್ಕಮ್ಮನ್ ರೂಮ್ ಕಡೆ ಓಡ್ದ. ನಿಜವಾಗ್ಲೂ ಅವನ್ಗೆ ಇಂಚರಾಯಿಂದ ತಪ್ಪಿಸ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಅಜ್ಜಮ್ಮನ್ ಕರ್ಕೊಂಡ್ ಬರೋ ನೆಪದಲ್ಲಿ ಅಲ್ಲಿಂದ ಎಸ್ಕೇಪ್ ಆದ. ಆರ್ಯ, ಒಂದ್ ನಿಮಿಷ ನಿಲ್ಲು ಅಂತ ಇಂಚರ ಜೋರಾಗಿ ಕೂಕೊಂಡ್ಲು. ಅವನಾಗ್ಲೇ ಜಾನ್ಕಮ್ಮನ್ ಕೋಣೆ ರೀಚ್ ಆಗ್ಬಿಟ್ಟಿದ್ದ. ಅವನ್ ಆ ಕಡೆ ಹೋದ್ ಕೂಡ್ಲೆ ಇಂಚರ ಸಂಗಮ್ಗೆ thanks ಹೇಳೋಣ ಅಂತ ಅವನ್ ಕಡೆ ತಿರ್ಗಿದ್ಲು. ಸಂಗಮ್ ಇಂಚರಾನೇ ದುರ್ಗುಟ್ಕೊಂಡ್ ನೋಡ್ತಿದ್ದ. ಅಲ್ಲ, ಸೀರಿಯಸ್ಲಿ ನೀನ್ ಅವನ ಅಮ್ಮನ? ನನಗ್ ಯಾಕೋ ಅನುಮಾನ. ಅಲ್ಲ, 5 ವರ್ಷದ ಹುಡ್ಗನ್ನ ನಿನ್ ಕೈನಲ್ಲಿ ಹ್ಯಾಂಡಲ್ ಮಾಡೋಕ್ ಆಗಲ್ಲ ಅಂದ್ರೆ ನೀನ್ ಹೇಗ ಅವನಮ್ಮ ಅನ್ನಿಸ್ಕೋತೀಯ? ಇಂಥ ಜಾಗದಲ್ಲಿ ಇಂಥ ಜನಗಳ ಮಧ್ಯೆ ಅವನೊಬ್ಬನ್ನೇ ಬಿಟ್ಟು ಹೋಗ್ಬಿಟ್ಟಿದ್ಯಲ್ಲ, ನಿನಗೊಂಚೂರಾದ್ರೂ ಬುದ್ಧಿಗಿದ್ದಿ ಅನ್ನೋದಿದ್ಯಾ ಅಂತ ಸಂಗಮ್ ಕೋಪದಲ್ಲೇ ಇಂಚರಾನ್ ಕೇಳ್ದ. ಸಂಗಮ್ ತನ್ಮೇಲೆ ಇಷ್ಟೆಲ್ಲ ಆರೋಪ ಮಾಡ್ತಿರೋದ್ ಕೇಳಿ ಇಂಚರಾಗೆ ಸುಮ್ನಿರೋಕಾಗ್ಲಿಲ್ಲ. ಹಲೋ, ಏನ್ ಮಾತಾಡ್ತಾ ಇದ್ದೀರಾ ನೀವು? ನಾನ್ ನಿಮ್ಗೆ thanks ಹೇಳೋಣ ಅನ್ಕೋತಿದ್ದೆ, ಆದ್ರೆ ನಿಮ್ ಆಟಿಟ್ಯೂಡ್ ಮಾತ್ರ ಯಾವತ್ತೂ ಬದ್ಲಾಗಲ್ಲ. ಅವಳಿಗೆಷ್ಟು ಇರಿಟೇಟ್ ಆಗಿದೆ ಅನ್ನೋದು ಆ ವಾಯ್ಸಲ್ಲೇ ತಿಳಿತಿತ್ತು. ನನಗೆ ಆಟಿಟ್ಯೂಡ್ ಅಂತಿದ್ಯಲ್ಲ, ನೀನು ನಿನ್ ಆಟಿಟ್ಯೂಡ್ ಬಗ್ಗೆ ಯಾವತ್ತಾದ್ರೂ ಗಮನ ಕೊಟ್ಟಿದ್ಯಾ? ನನ್ಗೆ ಹೇಳೋಕ್ ಬಂದ್ಬಿಟ್ಲು. ಬಾ, ಏನ್ ಹೇಳ್ಕೊಡ್ತೀಯಾ ಹೇಳ್ಕೊಡು, ನಾನು ಸ್ವಲ್ಪ ಕಲ್ತ್ಕೋತೀನಿ. ತನ್ನನ್ ತಾನು ಬಾರಿ ಬುದ್ಧಿವಂತೆ ಅಂದ್ಕೊಂಡಿದ್ದಾಳೆ. ನಿನ್ನಷ್ಟು ಆರಗೆಂಟ್ ಪರ್ಸನ್ನ ನಾನೆಲ್ಲೂ ನೋಡಿಲ್ಲ. ಸಂಗಮ್ಗೂ ಈಗ ಸಿಟ್ಟು ನೆತ್ತಿಗೇರ್ಬಿಟ್ಟಿತ್ತು. Hello, mind you language. ನನಗೆ ನಂದೇ ಹಾಸ್ ಹೊತ್ಕೊಳ್ಳೋ ಅಷ್ಟು ಪ್ರಾಬ್ಲಮ್ಸ್ ಇದೆ, ಅದ್ರ ನಡುವೆ ನಿಮ್ದು ಬೇರೆ. ನೀವ್ ಯಾಕೆ ನಮ್ ವಿಷಯದಲ್ಲಿ ತಲೆ ಹಾಕಕ್ ಬರ್ತಿದ್ದೀರಾ? ನಿಮಗ್ ಮಾಡೋಕೆ ಬೇರೆ ಏನ್ ಕೆಲ್ಸ ಇಲ್ವಾ? ನಿಮ್ಮನ್ನ ಆರ್ಯ ಯಾಕಷ್ಟೊಂದ್ ಹಚ್ಕೊಂಡಿದ್ದಾನೆ ಅಂತಾನೆ ನನಗ್ ಅರ್ಥ ಆಗ್ತಿಲ್ಲ. ಇಲ್ಲಿಗೆ ನಿಲ್ಸ್ಬಿಡಿ, ಇನ್ಯಾವತ್ತೂ ನೀವು ನಮ್ ಮುಂದೆ ಕಾಣಿಸ್ಕೋಬೇಡಿ. ನೀವು ಇಲ್ಲಿವರೆಗೆ ಬಂದು ಆರ್ಯಂಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬಾನೇ thanks. ಇನ್ನ ನೀವಿಲ್ಲಿಂದ ಹೊರಡ್ಬೋದು. ಡೋರ್ ಕಡೆ ಕೈ ಮಾಡಿ ತೋರಿಸ್ತಾ ಇಂಚರ ತುಂಬಾ ರೂಡಾಗೆ ಸಂಗಮ್ಗಂದ್ಲು.
ಏನು ನನಗೆ ಹೀಗಂತೀಯ? ನಿನಗೆ ನನ್ ಬಗ್ಗೆ ಏನೇನೂ ಗೊತ್ತಿಲ್ಲ. ಅಪಾಯಿಂಟ್ಮೆಂಟ್ ಇಲ್ದೆ ನಾನ್ ಯಾರ್ಗೂ ಅಷ್ಟ್ ಈಸಿಯಾಗಿ ಮೀಟ್ ಮಾಡಕ್ಕಾಗಲ್ಲ. ನನಗ್ ಕೆಲ್ಸ ಇಲ್ದೆ ನಿನ್ ಕಣ್ಮುಂದೆ ಕಾಣಿಸ್ಕೋತೀನಿ ಅನ್ನೋದನ್ನ ಮೊದ್ಲು ನಿನ್ ತಲೆಯಿಂದ ತೆಗ್ದ್ಹಾಕು. ನಾನು ಇಷ್ಟೆಲ್ಲ ಮಾಡಿರೋದು ಆರ್ಯಂಗೋಸ್ಕರ ಅಷ್ಟೇ. ನೀನು ನನ್ ಜೊತೆ ಬಿಹೇವ್ ಮಾಡ್ತಿರೋದು ಒಂದ್ ಸ್ವಲ್ಪನೂ ಸರಿ ಇಲ್ಲ. ಅದಕ್ಕೆ ರಿವೆಂಜ್ ತಗೊಳ್ಳೋದೇನೋ ನನಗೆ ಕಷ್ಟದ ವಿಷಯ ಅಲ್ಲ. ಆದ್ರೆ ಆರ್ಯ ಅಂದ್ರೆ ನನಗಿಷ್ಟ. ಅವನ್ಗೋಸ್ಕರ ನಾನು ಇದನ್ನೆಲ್ಲ ಸಹಿಸ್ಕೊಂಡು ಸುಮ್ನಿದೀನಿ ಅಂತ ಸಂಗಮ್ ಇಂಚರಾನ್ ಮಾತಿಗೆ ತಿರುಗಿ ಸರಿಯಾಗೇ ಉತ್ತರ ಕೊಟ್ಟ. ನೀವ್ ಅಷ್ಟೊಂದ್ ಬ್ಯುಸಿ ಅಂತ ನನಗಂತೂ ಅನ್ನಿಸ್ತಿಲ್ಲ. ಒಂದ್ ವೇಳೆ ನಿಮಗ್ ಕೆಲ್ಸ ಇದೆ ಅಂತಾದ್ರೆ ದಯವಿಟ್ಟು ಆದಷ್ಟ್ ಬೇಗ ಇಲ್ಲಿಂದ ಹೊರಟೋಗಿ. ಮತ್ತೆ ಬಾಗಿಲ್ ಕಡೆ ಕೈ ತೋರಿಸ್ತಾ ಇಂಚರ ಅಂದ್ಲು. ಇಂಚರ ಅಷ್ಟೆಲ್ಲ ಅಂದ್ಮೇಲೆ ಅಲ್ಲಿ ಒಂದ್ ಕ್ಷಣ ನಿಲ್ಲಕ್ಕೂ ಸಂಗಮ್ಗೆ ಮನಸ್ಸಿರ್ಲಿಲ್ಲ. ಅವನ್ ಇಂಚರ ಕಡೆ ನೋಡ್ತಾ, ಗುಡ್ ಬೈ, ಇನ್ಯಾವತ್ತೂ ನಮ್ ಭೇಟಿ ಆಗಲ್ಲ ಅಂತಂದು ಹೊರಟೋಗ್ಬೇಕು ಅನ್ನೋ ಅಷ್ಟ್ರಲ್ಲಿ ಮುದ್ದಾದ್ ವಾಯ್ಸು ಅವನ್ನ ತಡೆದ್ ನಿಲ್ಲಿಸ್ತು. ಕೂಲ್ ಅಂಕಲ್, ನಿಲ್ಲಿ ಅಂತ ಆರ್ಯ ಸಂಗಮ್ ಕಡೆ ಓಡ್ ಬಂದ. ಅವನ್ ಹಿಂದೆ ನಿಧಾನವಾಗಿ ಹೆಜ್ಜೆ ಇಡ್ತಾ ಜಾನ್ಕಮ್ಮ ನಡ್ಕೊಂಡ್ ಬಂದ್ರು. ಆರ್ಯ ಸಂಗಮ್ನ ಕರೆದ್ ನಿಲ್ಸಿ ಅವನ್ ಕಡೆ ಓಡ್ ಹೋಗಿದ್ದು ಇಂಚರಾಗ್ ಮಾತ್ರ ಸ್ವಲ್ಪನೂ ಹಿಡಿಸ್ಲಿಲ್ಲ. ಸಂಗಮ್ ಒಂದ್ ಕ್ಷಣನೂ ಇಲ್ಲಿರೋದು ಅವಳಿಗೆ ಇಷ್ಟ ಇರ್ಲಿಲ್ಲ. ಸಂಗಮ್ ಆದಷ್ಟ್ ಬೇಗ ಇಲ್ಲಿಂದ ಹೊರಟೋಗ್ಬೇಕು ಅನ್ಕೊಂಡಿದ್ದ. ಆದ್ರೆ ಆರ್ಯ ಅವನನ್ನ ತಡೆದ್ ನಿಲ್ಸಿದ್ದ. ಕೂಲ್ ಅಂಕಲ್, ಯಾಕ್ ಹೋಗ್ತಿದ್ದೀರಾ ಅಂತ ಆರ್ಯ ಓಡ್ ಬಂದು ಸಂಗಮ್ನ ತಬ್ಕೊಂಡು ಕೇಳ್ದ. ಸಂಗಮ್ ಪ್ರೀತಿಲಿ ಅವನ್ ಮುಂದೆ ಮಂಡಿಯೂರಿ ಕೂತ. ಆರ್ಯನ್ ಪುಟ್ಟ ಕೈಗಳು ಸಂಗಮ್ ಕತ್ತನ್ನ ಬಳಸಿ ಹಿಡ್ಕೊಂಡಿದ್ವು. ಅದ್ರಲ್ಲೇ ಅವನ್ ಸಂಗಮ್ನ ಎಷ್ಟ್ ಇಷ್ಟಪಡ್ತಾನೆ ಅನ್ನೋದು ಯಾರ್ಗಾದ್ರೂ ತಿಳಿತಿತ್ತು. ಸಂಗಮ್ ನಿಧಾನವಾಗಿ ಆರ್ಯನ್ ಕೈ ಬಿಡ್ಸಿ ಅವನ್ನ ತನ್ ತೊಡೆ ಮೇಲ್ ಕೂರಿಸ್ಕೊಂಡು, ಪುಟ, ನಾನೀಗ ಹೋಗ್ಬೇಕು, ನನಗೆ ಇಂಪಾರ್ಟೆಂಟ್ ಕೆಲ್ಸ ಇದೆ. ನೀನು ನಿನ್ ಬಗ್ಗೆ ಕೇರ್ ತಗೋ, ನಾವು ಮತ್ತೆ ಮೀಟ್ ಆಗೋಣ, ಓಕೆನಾ ಅಂದು ಆರ್ಯನ್ ಗಲ್ಲ ಹಿಡ್ಕೊಂಡು ಕಿಸ್ ಕೊಟ್ಟ. ಆದ್ರೆ ಸಂಗಮ್ ಹೊರಟೋಗ್ತಿದ್ದಾನೆ ಅನ್ನೋದ್ ಕೇಳಿನೇ ಅಷ್ಟಗ್ಲ ಅರಳ್ಕೊಂಡಿದ್ದ ಆರ್ಯನ್ ಮುಖ ಸಣ್ಣಗಾಗ್ಬಿಡ್ತು. ಅದನ್ನ ನೋಡ್ತಾ ಸಂಗಮು ಸ್ವಲ್ಪ ಎಮೋಷನಲ್ ಆದ.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.